ಮಹಾದೇವ್.
ಹರ ಹರ.
ಮಹಾದೇವ್.
ಹರ ಹರ.
ಮಹಾದೇವ್.
ಶಂಭೋ ಶಂಕರ.
ಶಂಭೋ ಶಂಕರ.
ನಮಸ್ಕಾರ ವೀಕ್ಷಕರೇ, ಸುನಿತಾ ಸೃಜನಾತ್ಮಕ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು ಈಗ ನಾವು ಮಾಡ್ತಿರೋ ಕಿಟ್ಟಿ ಥೀಮ್ ಯಾವುದು ಅಂತ ಹೇಳಿ. ಅದೇ ಶಿವರಾತ್ರಿ ಥೀಮು. ಈ ತಿಂಗಳ ಶಿವರಾತ್ರಿ ಥೀಮ್ ನಮ್ಮನೇಲಿ ನಡೀತು. ಹಾಗಾಗಿ ನಮ್ಮನೇಲಿ ಈಗಾಗಲೇ ನಾನು ಈ ವಾಹಿನಿಯಲ್ಲಿ ಹಾಕಿದ್ದೀನಿ. ಹಿಂದ್ಗಡೆ ಶಿವನ ಚಿತ್ರ ಇದೆ ಅಲ್ಲ, ಅದು ನನ್ನ ಮಗಳೇ ಈಗ ಬರೆದಿದ್ಲು ಅಂತ ಹೇಳಿ. ಅದಿರೋದ್ರಿಂದ ನನಗೆ ಮಾಡೋಕ್ಕೆ ತುಂಬ ಅನುಕೂಲ ಆಯಿತು, ತುಂಬ ಚೆನ್ನಾಗೂ ಅನ್ನಿಸ್ತು. ಶಿವರಾತ್ರಿ ಥೀಮ್ ಆದ್ದರಿಂದ ನಾನು ಮನೆಯಲ್ಲಿ ಎಲ್ಲ ಶಿವರಾತ್ರಿಗೆ ಶಿವನ ಡ್ರೆಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ನನ್ನ ಫ್ರೆಂಡ್ಸ್ ಬಂದ ತಕ್ಷಣ ನೋಡಿ ಈ ರೀತಿ ಎಲ್ಲರಿಗೂ ವೈಟ್ ಟಾಪ್ ಹೇಳಿದ್ರಿಂದ ಎಲ್ಲ ವೈಟ್ ಟಾಪ್ ಹಾಕ್ಕೊಂಡು ಬಂದಿದ್ದರು. ಬಂದ ತಕ್ಷಣ ಎಲ್ಲ ನಾನು ಶಿವನ ಡ್ರೆಸ್ಸು, ರುದ್ರಾಕ್ಷಿ, ತ್ರಿಶೂಲ ಮತ್ತು ತಲೆ ಮೇಲೆ ಚಂದ್ರ ಪ್ರತಿಯೊಂದು ಹಾಕ್ಕೊಂಡು ಬಟ್ಟೆ ಶಿವನ ಧರಿಸಿರ್ತಾನಲ್ಲ ಶಿವ, ಅದೇ ರೀತಿಯ ಬಟ್ಟೆ ಸಹ ನಾನು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಹೇಗೆ ಮಾಡೋದು ಆ ರೀತಿ ಬಟ್ಟೆ ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನೋಡಿ ಈ ರೀತಿ ಎಲ್ಲ ತುಂಬ ಖುಷಿಯಿಂದ ಎಲ್ಲ ಫ್ರೆಂಡ್ಸು ಫೋಟೋ ತೆಗೆಸ್ಕೊಂಡ್ರು, ತುಂಬ ಖುಷಿ ಆಯಿತು. ನಮ್ಮ ಕಿಟ್ಟಿಲಿ ಸುಮಾರು 13 ಜನ ಇದ್ದೀವಿ. ಕೆಲವು ಕಾರಣಾಂತರಗಳಿಂದ ಒಂದು 4 ಜನ ಬರೋಕ್ಕಾಗಲಿಲ್ಲ. ಹಾಗಾಗಿ ನೋಡಿರಿ ಬಂದವರೆಲ್ಲ ಈ ರೀತಿ ಶಿವನ ವೇಷ ಧರಿಸಿ ಫೋಟೋ ತೆಗೆಸ್ಕೊಂಡ್ವಿ. ನಂಗೆ ಫೋಟೋ ತೆಗೆಸ್ಕೊಂಡು ಆದ ತಕ್ಷಣ ನಾವು ಈಗ ಏನು ಶಿವರಾತ್ರಿಗೆ ಸಂಬಂಧಿಸಿದಂಗೆ ಗೇಮ್ಸ್, 2 ಗೇಮ್ಸ್ ಆಡಿಸ್ತೀವಿ. ಅದರಲ್ಲಿ 3 3 ಜನಕ್ಕೆ ಅಂತ ಹೇಳಿ ಒಂದು ಗೇಮಲ್ಲಿ 3 3 ಜನಕ್ಕೆ ಪ್ರೈಸ್ ಕೊಡ್ತೀವಿ, ಫಸ್ಟ್, ಸೆಕೆಂಡು, ಥರ್ಡ್. ಹಾಗಾಗಿ ಇದರಲ್ಲಿ ನೋಡಿ ಈಗ ನಾನು ಓಂ ನಮಃ ಶಿವಾಯ ಒಂದು ನಿಮಿಷದಲ್ಲಿ ಯಾರು ಜಾಸ್ತಿ ಬರೀತಾರೆ ಅಂತ ಹೇಳಿ ಅವರಿಗೆ ಗೇಮ್ ಆಡಿಸಿದ್ದಾಯಿತು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಎಕ್ಸಾಮ್ ಬರ್ದಂಗೆ ಬರಿತಾ ಇದ್ದಾರೆ ನೋಡಿರಿ ಎಲ್ಲ, ಎಷ್ಟು ಸೀರಿಯಸ್ ಆಗಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡಿ ಓಂ ನಮಃ ಶಿವಾಯ ಅಂತ ಹೇಳಿ ಹೆಚ್ಚು ಬಾರಿ ಯಾರು ಬರೆದ್ರೋ ಅವರಿಗೆ ಫಸ್ಟ್, ಸೆಕೆಂಡು ಮತ್ತು ಥರ್ಡ್ ಕೊಟ್ಟಿದ್ದಾಯಿತು. ನೆಕ್ಸ್ಟ್ ಇದಾದ ಮೇಲೆ ಇನ್ನೊಂದು ಗೇಮ್ ಆಡಿಸಿದ್ವಿ. ಒಟ್ಟು 2 ಗೇಮ್ ಆಡಿಸ್ತೀವಿ ನೋಡಿ ಇಲ್ಲಿ.
ಓಂ ನಮಃ ಶಿವಾಯ.
ಈ ಗೇಮ್ ಆದ ತಕ್ಷಣ ಮತ್ತು ನೆಕ್ಸ್ಟ್ ಗೇಮ್ ಆಡಿಸಿದ್ವಿ. ನೋಡಿ ಈಗ ಎಷ್ಟು ಸೀರಿಯಸ್ ಆಗಿ ಬರಿತಾ ಇದ್ದಾರೆ ಎಲ್ಲರೂ. ಸುಮಾರು 11, 12, 10 ಈ ರೀತಿ 11 ಬಾರಿ, 12 ಬಾರಿ, 10 ಬಾರಿ ಬರೆದು ಫಸ್ಟ್, ಸೆಕೆಂಡು ಮತ್ತು ಥರ್ಡ್ ತೊಗೊಂಡ್ರು. ಇದಾದಮೇಲೆ ನೆಕ್ಸ್ಟ್ ಗೇಮ್ ಏನಪ್ಪ ಅಂದರೆ ಒಂದು ನಿಮಿಷದಲ್ಲಿ ಯಾರು ಹೆಚ್ಚು ರುದ್ರಾಕ್ಷಿನ ಪೋಣಿಸ್ತಾರೆ ಅಂತ ಹೇಳಿ. ನೋಡಿ ಒಂದೊಂದೇ ರುದ್ರಾಕ್ಷಿ ತೊಗೊಂಡು ಪೋಣಿಸ್ಬೇಕು. ಅಂದರೆ ಸೂಜಿಯಲ್ಲೇ ಮೊದಲೇ ನಾವು ರೆಡಿ ಮಾಡಿಟ್ಟಿರ್ತೀವಿ. ಈಗ ರುದ್ರಾಕ್ಷಿ ಪೋಣಿಸ್ಬೇಕು, ಯಾರು ಜಾಸ್ತಿ ಬಾರಿ ಪೋಣಿಸ್ತಾರೆ ಅಂತ ಹೇಳಿ, ಜಾಸ್ತಿ ರುದ್ರಾಕ್ಷಿ ಪೋಣಿಸ್ತಾರೆ ಅಂತ ಹೇಳಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಸೊನ್ನೆ ಇಲ್ಲ ಶಿವಾಯ, ಓಮಲ್ಲಿ ಸೊನ್ನೆ ಇಲ್ಲ ಶಿವಾಯ.
ಓಂ ನಮಃ ಶಿವಾಯ.
ಓಮಲ್ಲಿ ಸೊನ್ನೆ
ಸೊನ್ನೆ ಇಲ್ಲದೆ ನಮ ಶಿವಾಯ.
ಅದು ಒಂದು ಹೇಳೋಣ. ಅಪ್ಪೋ, ಟೈಮ್ ನೋಡಪ್ಪ.
ಅಲ್ಲ, ಎಲ್ಲರಿಗೂ ಬರ್ಬೇಕಲ್ಲ, ಒಂದ್ ಹೇಳ್ಬಿಡೋಣ ಅದು.
ತುಂಬಾ ಪೋಣಿಸ್ತಿದ್ದಾರೆ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಒಂದು ಫುಲ್ ತೆಗ್ದಿರ್ತೀನಿ, ನಿಮ್ಗೆ ಕ್ರಾಕ್ ಮಾಡ್ಕೊ.
ಓಂ ಮಂಗಳಂ ಓಂಕಾರ ಮಂಗಳಂ, ಓಂ ಮಂಗಳಂ ಓಂಕಾರ ಮಂಗಳಂ.
ಹಂಗ ಒಂದೇ ಸಲ ಕೈಯಲ್ಲಿ ಅಷ್ಟೊಂದು ಇಟ್ಕೋಬೋದಾ?
ಪೋಣಿಸ್ಬೋದು ಅಷ್ಟೇ ಅಲ್ವಾ ಮುಖ್ಯ.
ಸದ್ಗುರುವೇ ಮಂಗಳಂ, ನಾ ಮಂಗಳಂ ನಕಾರ ಮಂಗಳಂ, ನಾ ಮಂಗಳಂ ನಕಾರ ಮಂಗಳಂ, ನಾದಬಿಂದು ಕಲಾತೀತ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಮಾ ಮಂಗಳಂ ಮಕಾರ ಮಂಗಳಂ, ಮಾ ಮಂಗಳಂ ಮಕಾರ ಮಂಗಳಂ, ಮಹಾವಿಷ್ಣು ರೂಪನಾದ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಶ್ರೀ ಮಂಗಳಂ ಶಿಕಾರ ಮಂಗಳಂ.
ಸ್ಟಾಪ್. ಸ್ಟಾರ್ಟ್ ಅನ್ನ ಸ್ಟಾರ್ಟ್ ಮಾಡ್ತೀನಿ.
ಎಷ್ಟೇ ನಿಮ್ಮವು?
ಸ್ಟಾರ್ಟ್ 18.
ಹೆಚ್ಚಿಗೆ ಹಾಕಿ, ಕಡಿಮೆ ಹಾಕಿ.
ಸ್ಟಾರ್ಟ್.
ಇಟ್ಟಿಲ್ಲ, ತಡಿ ಇಡು. ನಾನು ಒಂದ್ 14 15 ಪೋಣಿಸ್ತೀನಿ ಅಷ್ಟೇ.
ಸೈಡ್ ಮಾಡೋಣ ನೆಟ್ಟಿಗೆ ಗಡ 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 ಇಡು. ಆತು ಅಲ್ಲಿ ಗಡ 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 ಗಡ. ಸೆಕೆಂಡ್ ಫಸ್ಟ್.
ತೂತಾನೆ ನನಗೆ ಕಾಣಿಸ್ತಿಲ್ಲ.
ಕಾಂಪಿಟೇಷನ್.
ಇದಾದ ತಕ್ಷಣ ನೋಡಿ, ಇವಾಗ ಪೋಣ್ಸಾದ ತಕ್ಷಣ ಮೊದಲನೇ ಗೇಮಲ್ಲಿ ಯಾರು ಫಸ್ಟ್ ಬಂದಿದ್ರು ಅದೇ ರೀತಿ ಅವ್ರ ವೈಸ್ ಫಸ್ಟು, ಸೆಕೆಂಡು ಮತ್ತು ಥರ್ಡ್ ಅಂತ ಹೇಳಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಿಗೆ ಪ್ರೈಸ್ ಕೊಡಲಾಯಿತು. ನೆಕ್ಸ್ಟು ಸೆಕೆಂಡ್ ಗೇಮಿಂದು ಅದಕ್ಕೂ ಸಹ ಯಾರ್ಯಾರು ಗೆದ್ದಿದ್ರೋ ಅವ್ರಿಗೆಲ್ಲ ಫಸ್ಟ್, ಸೆಕೆಂಡು, ಥರ್ಡ್ ಕೊಟ್ಟಾಯಿತು. ಇದಾದ ನಂತರ ನಾವು
ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ
ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಒಂದು ದಳದ ಕಮಲದಲ್ಲಿ ಒಂದಾದ ಲಿಂಗವೇ, ಸತ್ಯಶಿವಲಿಂಗವೇ, ಮಧ್ಯ ಪ್ರಾಣಲಿಂಗವೇ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ, ಸತ್ಯಶಿವಲಿಂಗವೇ, ಮಧ್ಯ ಪ್ರಾಣಲಿಂಗವೇ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಸತ್ಯಶಿವಲಿಂಗವೇ, ಮಧ್ಯ ಪ್ರಾಣಲಿಂಗವೇ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮೋ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮೋ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಶಿವಾಯ ನಮಃ.
ಲಿಂಗುಗೆ ಅಭಿಷೇಕ ಮಾಡಿದ ನಂತರ ಊಟಕ್ಕೆ ತಯಾರು ಮಾಡ್ಕೊಂಡ್ವಿ. ಊಟ ಏನಂದರೆ ಕೀಲ್ಸ, ರಾಗಿಯಿಂದ ಮಾಡ್ತಾರಲ್ಲ ಕೀಲ್ಸ, ಅದು ಕೀಲ್ಸ ಶಿವರಾತ್ರಿ ವಿಶೇಷ ಅದು. ಹಾಗಾಗಿ ಕೀಲ್ಸ ಮಾಡಿದ್ದೆ. ಹಾಗೆ ಪಂಚಫಲಹಾರ ಮತ್ತು ಪೂರಿ, ಅನ್ನ ಸಾರು ಎಲ್ಲನೂ ಸಹ ಮಾಡಿದ್ದೆ. ಎಲ್ಲರೂ ನಾವು ನೋಡಿ ಎಷ್ಟು ನಾವೆಲ್ಲ ಖುಷಿಯಾಗೆಲ್ಲ ಮಾತಾಡ್ಕೊತ ಇದರಲ್ಲಿ ನಾವು ವೀಡಿಯೋನೇ ಮಾಡೋಕ್ಕಾಗಿಲ್ಲ ಊಟಕ್ಕೆಲ್ಲ ಕೂತಿದ್ದು. ಇನ್ನು ಊಟ ಆದ ತಕ್ಷಣ ಎಲ್ಲ ಫ್ರೆಂಡ್ಸಿಗೂ ಅರ್ಶಿನ ಕುಂಕುಮ, ಅದರ ಜೊತೆಗೆ ಈ ರೀತಿ ಲಿಂಗಗಳನ್ನ ಸಹ ಗಿಫ್ಟಾಗಿ ಕೊಡಲಾಯಿತು.
ಜನ್ಮಜ ದುಃಖ ವಿನಾಶಕಲಿಂಗಂ
ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಂ ರಾವಣದರ್ಪವಿನಾಶಕಲಂ ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಮಹಾಮಣ್ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಗಣಾರ್ಚಿತಸೇವಿಲಿಂಗಂ
ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ.
ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತ.
ಅವತ್ತಂತೂ ಮನೇಲಿ ಶಿವರಾತ್ರಿನೇ ಆದಷ್ಟು ಖುಷಿ ಆಯಿತು ನೋಡಿರಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದು ತುಂಬ ಚೆನ್ನಾಗಾಯಿತು. ಅದೇ ರೀತಿ ಶಿವನ ನಾಮಗಳು ಅದೆಲ್ಲ ಜಪಿಸಿದ್ದಂತೂ ತುಂಬ ಖುಷಿ ಆಯಿತು ನೋಡಿ. ಈ ರೀತಿ ಅವತ್ತು ಹಬ್ಬದ ವಾತಾವರಣನೇ ಮನೇಲಿ ನಿರ್ಮಾಣ ಆಗಿಬಿಟ್ಟಿತ್ತು. ತುಂಬ ಖುಷಿ ಆಯಿತು ನನಗಂತೂ. ನೋಡಿ, ಈ ರೀತಿ ನಾವೇನು ಕಿಟ್ಟಿ ಅಂತ ಹೇಳಿ ಮಾಡ್ತೀವಲ್ಲ, ಈ ರೀತಿ ಸಂಪ್ರದಾಯಬದ್ಧವಾಗಿ ಯಾವ ತಿಂಗಳಲ್ಲಿ ಯಾವ್ಯಾವ ಹಬ್ಬ ಬರುತ್ತೋ ಅದು ಸಂಪ್ರದಾಯಬದ್ಧವಾಗಿ ಮಾಡಿದರೆ ಎಷ್ಟು ಖುಷಿ ಅನಿಸುತ್ತಲ್ವ? ಎಷ್ಟು ಚೆನ್ನಾಗಿ ನಮ್ಮ ಸಂಪ್ರದಾಯಗಳನ್ನ ನಾವು ಉಳಿಸ್ಕೊಂಡು ಹೋದಂಗೂ ಆಗುತ್ತೆ. ಸ್ನೇಹಿತರ ಜೊತೆಗೆ ಈ ರೀತಿ ಎಲ್ಲ ಆಚರಿಸೋಕ್ಕೆಲ್ಲ ಅವಕಾಶ ಸಿಗುತ್ತೆ. ಹಬ್ಬ ಅಂದ ತಕ್ಷಣ ನಾವು ನಮ್ಮ ಮನೇಲೇ ಅವತ್ತೆಲ್ಲ ತುಂಬ ಬ್ಯುಸಿ ಆಗಿಬಿಡ್ತೀವಿ. ಈ ರೀತಿ ಕಿಟ್ಟಿಯಲ್ಲಿ ಆ ಹಬ್ಬಕ್ಕೆ ಸಂಬಂಧಿಸಿದಂಗೆ ಮಾಡಿದ್ದು ತುಂಬ ಖುಷಿ ಆಯಿತು. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು.